ನಾವು ಕಸ್ಟಮರ್ ಕೈಲಿ ಏನ್ ಮಾತಾಡಬೇಕು ಅಂತ ಹೇಳುವಂಥದ್ದು ಜ್ಞಾನ, ಎಷ್ಟು ಮಾತಾಡಬೇಕು ಅಂತ ಹೇಳುವಂಥದ್ದು ವ್ಯಕ್ತಿತ್ವ, ಹೇಗೆ ಮಾತಾಡಬೇಕು ಅಂತ ಹೇಳುವಂಥದ್ದು ಕೌಶಲ್ಯ, ಮಾತಾಡಬೇಕು ಬೇಡೋ ಅಂತ ಹೇಳುವಂಥದ್ದು ಕಾಮನ್ ಸೆನ್ಸ್ ಆರ್ ವಿವೇಕ. ಹಾಗಾಗಿ ಪ್ರತಿಯೊಂದು ಕಸ್ಟಮರ್ ಕೈಲಿಯೂ ಕೂಡ ಜ್ಞಾನ ಅಂತಂದ್ರೆ ಏನು, ಏನ್ ಮಾತಾಡಬೇಕು ಜ್ಞಾನ ಅಂದ್ರೆ ಅವರಿಗೆ ಗೋಲ್ಡ್ ಬಗ್ಗೆ, ಈಗ ನನಗೆ ಗೋಲ್ಡ್ ಬಗ್ಗೆ ಏನೂ ಗೊತ್ತಿಲ್ಲ, ನೀವು 22 ಕ್ಯಾರೆಟ್ ಕೊಟ್ಟರು ತಗೋತೀನಿ, 18 ಕ್ಯಾರೆಟ್ ಕೊಟ್ಟರು ತಗೋತೀನಿ, 12 ಕ್ಯಾರೆಟ್ ಕೊಟ್ಟರು ತಗೋತೀನಿ ನಾನು. ಬಟ್ ಅದರಲ್ಲಿ ಎಷ್ಟು ಮಿಕ್ಸ್ ಆಗಿದೆ ನನಗೆ ಗೊತ್ತಾಗುದಿಲ್ಲ, ಬಟ್ ನಿಮಗೆ ಗೊತ್ತಿರ್ತದೆ. ಸೊ ನೀವು ಅದನ್ನ ಆ ಜ್ಞಾನವನ್ನ ಉಳಿದವರಿಗೆ ಪಸರಿಸಿದಾಗ ಅವಾಗ ಏನಾಗುತ್ತೆ ಅಂತಂದ್ರೆ ನಮಗೆ ಒಂದು ನಂಬಿಕೆ ಬರುತ್ತೆ. ನಾವು ಮುಳಿಯಕ್ಕೆ ಹೋದಾಗ ವಿವರವಾಗಿ ನಮಗೆ ಹೇಳ್ತಾರೆ ಅಂತ ಅಂದ್ಬಿಟ್ಟು. ಇವತ್ತಿಗೂ ಮುಳಿಯವನ್ನು ನಂಬ್ತಾ ಇರೋದು ಜನಗಳು ಯಾಕೆ ಕೇಳಿದ್ರೆ ಇದೇ ಕಾರಣಕ್ಕೋಸ್ಕರವಾಗಿ. ನಾನು ಪುತ್ತೂರಿನಲ್ಲಿ ಕೇಳಿ ಪ್ರತಿಯೊಂದು ಕೂಡ ಎಷ್ಟು ಚಂದ ಮಾಡಿ ಅವರು ವಿವರಣೆ ಕೊಟ್ಟರು ಅಂತಂದ್ರೆ ಅಂದಲ್ಲ. ನಾನು ಪುತ್ತೂರಿಗೆ ಹೋಗೋದಕ್ಕೆ ಎರಡು ಕಾರಣ ಇತ್ತು. ಒಂದು ಮುಳಿಯ ಹೆಸರು ಕೇಳಿದ್ದೆ, ಇನ್ನೊಂದು ಪುತ್ತೂರಿನಲ್ಲಿ ನನ್ನ ಬ್ರದರ್ ಇದ್ದಾರೆ, ನಮ್ಮ ಪುತ್ತೂರು ಮುಳಿಯ ಬ್ರಾಂಚ್ನ ಪರ್ಮನೆಂಟ್ ಕಸ್ಟಮರ್. ಸದ್ಯಕ್ಕೆ ಅವರು ಪ್ರಸ್ತುತ ವಿವೇಕಾನಂದ ಡಿಗ್ರಿ ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಆಗಿದ್ದಾರೆ ಆಯ್ತಲ್ಲ. ಮತ್ತು ಇವರಿಗೂ ಮುಳಿಯಕ್ಕೂ ಮತ್ತು ಅವರಿಗೂ ಅತ್ಯಂತ ನಿಕಟವಾದಂಥ ಸಂಬಂಧ ಇದೆ. ಸೊ ತುಂಬಾ ಮಾತನ್ನ ಹೇಳೋದನ್ನು ಬಿಟ್ಬಿಟ್ಟು ನಾನು ಪ್ರತಿಯೊಬ್ಬರು ಕೂಡ ನಾವು ಯೋಚನೆ ಮಾಡೋಣ. ನಾವೆಲ್ಲರೂ ಕಲ್ ಕಡಿತಾ ಇದ್ದೀವಿ, ಬಟ್ ನಮ್ಮ ಮನೋಭಾವವನ್ನು ಚೇಂಜ್ ಮಾಡ್ಕೊಳ್ಳೋಣ. ನಾವ್ ಯಾಕೆ ಕಲ್ ಕಡಿತಾ ಇದ್ದೀವಿ ಅಂತ, ನಾವ್ ಯಾಕೆ ಇಲ್ಲಿ ಸೇರಿದ್ದೀವಿ, ನಾವ್ ಯಾಕೆ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ, ಇದು ಬೆಳಗ್ಗೆ ಏನಾಗುತ್ತೆ?
ಸೊ ಅದನ್ನ ನಾವು ಯೋಚನೆ ಮಾಡಬೇಕು. ನನಗೇನು ಅಂತ ಕೇಳಿದ್ರೆ, ಇವತ್ತಲ್ಲ ನಾಳೆ ಉಜಿರೆಗೂ ಕೂಡ ಒಂದು ಬ್ರಾಂಚ್ ಬರಬೇಕು. ಮುಳಿಯ ಉಜಿರೆಗೂ ಕೂಡ, ಯಾಕೆಂದ್ರೆ ಉಜಿರೆ ಬೆಳೆಯುವಂತ ಒಂದು ಸಿಟಿ.
ಇದೀಗ ನಿಮ್ ಜೊತೆ ಕಲರ್ಫುಲ್ ಆಗಿರುವಂತಹ, ಬ್ರೈಟ್ ಆಗಿರುವಂತಹ, ಎಲ್ರಿಗೂ ಸುಲಭವಾಗಿ ಕೈಗೆ ಎಟಕುವಂತಹ ಡೈಮಂಡ್ಸ್ ಗಳ ಕಲೆಕ್ಷನ್ ಇದೆ. ವೆರೈಟಿ ಆಫ್ ಕಲೆಕ್ಷನ್ಸ್ ಗೆ ಯಾವಾಗ್ಲೂ ಹೆಸರುವಾಸಿ ನಮ್ಮ ಮುಳಿಯ ಜುವೆಲ್ಸ್. ಹಾಗಾಗಿ ಈ ಪ್ರಾಡಕ್ಟ್ ಅನ್ನ ಲಾಂಚ್ ಮಾಡಬೇಕು ಅನ್ನೋ ರಿಕ್ವೆಸ್ಟ್ ಅನ್ನ ದೀಪಾ ಕಟ್ಟೆ ಮೇಡಮ್ ಹಾಗೂ ಎಸ್.ಜಿ. ಭಟ್ ಸರ್ ತಮ್ಮ ಜೊತೆ ನಾವು ವಿನಂತಿಸ್ಕೊಳ್ತಾ ಇದ್ದೇವೆ. ಡೈಮಂಡ್ ಚೋಕರ್ ನಾವೀಗ ನೋಡ್ತಾ ಇರೋ ಅಂಥದ್ದು ಕಲರ್ಫುಲ್ ಆಗಿರುವಂತಹ ಡೈಮಂಡ್ ಚೋಕರ್ಸ್ ಗಳು ನಮ್ ಕೈಯಲ್ಲಿದೆ. ಕೃಷ್ಣ ಡೈಮಂಡ್. ಸೊ ನೋಡಿ ಯಾವ ರೀತಿ ಅಟ್ರಾಕ್ಟಿವ್ ಆಗಿದೆ ಅನ್ನೋ ಅಂಥದ್ದನ್ನು ಕೂಡ ನಾವು ನೋಡ್ತಾ ಇರ್ಬೋದು. ಕಲರ್ಫುಲ್, ಬ್ರೈಟ್ ಅಷ್ಟೇ ಅಲ್ಲ, ಎಲ್ರಿಗೂ ಕೂಡ ಒಪ್ಪುವಂತಹ ನಮ್ಮ ಸಂಸ್ಕೃತಿ ಸಂಸ್ಕಾರಗಳಿಗೆ ತಕ್ಕದಾಗಿರುವಂತಹ ಸಂಪ್ರದಾಯಬದ್ಧವಾಗಿರುವಂತಹ ಚೋಕರ್ಸ್ಗಳು ಇದೀಗ ಇವುಗಳ ಅನಾವರಣ ಈ ವೇದಿಕೆ ಮೇಲೆ. ಮುಂದೆ ಕರಿಮಣಿಯಲ್ಲೂ ಕೂಡ ವಿಶೇಷ ಟ್ರೆಂಡ್ ಸೆಟ್ ಆಗ್ತಾ ಇದೆ ಇತ್ತೀಚೆಗೆ. ಸೊ ಹಾಗಾಗಿ ವಿಭಿನ್ನವಾಗಿರುವಂತಹ ಕರಿಮಣಿ ಮಾಲೆಗಳು ಕೂಡ, ಡೈಮಂಡ್ ಕರಿಮಣಿ ಮಾಲೆಗಳು ಇಲ್ಲಿ ನಾವು ನೋಡ್ತಾ ಇರುವಂತದ್ದು ಕೃಷ್ಣ ಡೈಮಂಡ್. ಸೊ ನಾವೀಗ ನೋಡ್ತಾ ಇದ್ದೇವೆ ಈ ಕರಿಮಣಿಗಳನ್ನ, ಅವುಗಳ ಪ್ರತಿ ಪೆಂಡೆಂಟ್ ಗಳನ್ನ ನಾವು ಗಮನಿಸೋಣ, ಎಷ್ಟು ವಿಭಿನ್ನವಾಗಿದೆ ಅನ್ನುವಂಥದ್ದು. ಸರಳ, ಅದರ ಜೊತೆಗೆ ಡಿಫ್ರೆಂಟ್ ಶೈಲಿ. ಹಾಗಾಗಿ ಈ ಕರಿಮಣಿ ಕೂಡ ನಾವೀಗ ಲಾಂಚ್ ಮಾಡ್ತಾ ಇದ್ದೇವೆ. ನಮ್ಮ ಮಾನ್ಯ ಎಸ್.ಜಿ. ಭಟ್ ಸರ್ ಇವರಿಗೆ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸಬೇಕು ಅನ್ನುವಂತಹ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ ಅಶೋಕ್ ಬಂಗೇರ ತಮ್ಮಲ್ಲಿ. ಅದೇ ರೀತಿ ಶ್ರೀರಸ್ತು ಶುಭಮಸ್ತು ಖ್ಯಾತಿಯ ದೀಪಾ ಕಟ್ಟೆ ಇವರಿಗೂ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸಬೇಕು ಅನ್ನೋ ಮನವಿ. ಅದೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ನಮ್ಮ ಶಿವಕೃಷ್ಣಮೂರ್ತಿ ಸರ್ ಇವರಿಗೂ ಕೂಡ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸಬೇಕು ಅನ್ನುವಂತಹ ಮನವಿ. ಜೊತೆಗೆ Product Manager of Muliya Jewels Prashant S sir ಇವರಿಗೂ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಬೇಕು ಅನ್ನುವಂತಹ ಮನವಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ದೀಪಾ ಕಟ್ಟೆ. ನಾನಿವತ್ತು ಬೆಳ್ತಂಗಡಿಯಲ್ಲಿರೋ ಮುಳಿಯ ಬ್ರಾಂಚಿಗೆ ಬಂದಿದ್ದೀನಿ. ಇಲ್ಲಿ ಡೈಮಂಡ್ ಫೆಸ್ಟ್ ನಡೀತಾ ಇದೆ. ಇಲ್ಲಿ my first diamond ಅನ್ನೋ ಕಾನ್ಸೆಪ್ಟ್ ಇವರು ಮಾತಾಡ್ತಿದ್ದಾರೆ. ಆಕ್ಚುಲಿ ಇದು ಹೇಗೆ ಸಿಂಕ್ ಆಗಿದೆ ಅಂದ್ರೆ, ನಾನು ಕೂಡ my first diamond ಇಲ್ಲೇ ತಗೊಂಡಿದ್ದು. ನನಗಂತೂ ತುಂಬಾ ಸ್ಪೆಷಲ್ ಇದು, ಯಾಕಂದ್ರೆ ನಾನು ಬರ್ಡೇಗೆ ಇದನ್ನ ತಗೊಂಡಿದ್ದು, ನಾನು, ನನ್ನ ಗಂಡ ನಾನು ಸೇರಿ ತಗೊಂಡಿದ್ದು.
ಇಲ್ಲಿ ಡೈಮಂಡ್ ಹೇಗಪ್ಪ ತಗೊಳ್ಳೋದು ಅನ್ನೋ ಒಂದು ಭಯ, ಅಂದ್ರೆ ನಮ್ ಕೈಯಲ್ಲಿ ಆಗುತ್ತಾ ಅನ್ನೋದು ಎಲ್ರಿಗೂ ಒಂದು ಥಾಟ್ ಇರುತ್ತೆ. ಡೈಮಂಡ್ ಅಂದ್ರೆ ಅದೊಂಥರ ಪೀಕಲ್ಲಿ ಇರುತ್ತೆ, ನಮ್ಗೆಲ್ಲ ಇಟ್ಸ್ ಅಲ್ದೇ ಇರೋದು, ನಮ್ಗಲ್ಲ ಅನ್ನೋ ತರ ಒಂದು ಥಾಟ್ ಇರುತ್ತೆ. ಬಟ್ ಇಲ್ಲಿ ನಮ್ಗೆ 3000 ಇಂದ ನಮ್ಗೆ ಯಾವ ಪ್ರೈಸ್ ಬೇಕಾದ್ರು, ಅಂದ್ರೆ 3000 ಇಂದಾನು ನಾವು ಡೈಮಂಡ್ ಪರ್ಚೇಸ್ ಮಾಡ್ಬೋದು. ಇಲ್ಲಿ ನಮ್ಗೆ ನೋಸ್ ಪಿನ್, ಪೆಂಡೆಂಟ್, ಬ್ಯಾಂಗಲ್, ಆಮೇಲೆ ರಿಂಗ್, ಜೆಂಟ್ಸ್ಗೂ ಲೇಡೀಸ್ಗೂ ಎಲ್ಲಾ ತರ ನೆಕ್ಲೆಸ್, ಎಲ್ಲಾ ತರ ಮಂಗಳಸೂತ್ರನೂ ಸಿಗುತ್ತೆ. ಸೊ ನಮ್ಗೆ ಗೋಲ್ಡಲ್ಲಿ ಏನೇನ್ ಐಟಮ್ ಸಿಗುತ್ತೋ ಅದು ಡೈಮಂಡ್ ಅಲ್ಲೂ ನಮಗ್ ಸಿಗುತ್ತೆ. ಅಂದ್ರೆ ಇದು ಕಮ್ಮಿ ಪ್ರೈಸ್ ಇಂದಾನೇ ಶುರು ಆಗುತ್ತೆ. ಮತ್ತೆ ರೀಸೇಲ್ ಅಲ್ಲಿ ಇದ್ರಲ್ಲಿ ನಂಗೆ ತುಂಬಾ ಇಷ್ಟ ಆಗಿದ್ದು ಒಂದ್ ಪಾಯಿಂಟ್ ಅಂದ್ರೆ 95% ಎಕ್ಸ್ಚೇಂಜ್ ಇದೆ ಅಂತ. ಅಂದ್ರೆ ಡೈಮಂಡ್ ನ ಕೊಟ್ಟು ನಾವು ಇನ್ನೊಂದು ಡೈಮಂಡ್ ತಗೊಳ್ಳೋದಿದ್ರೆ 95% ಎಕ್ಸ್ಚೇಂಜ್ ಅಲ್ಲಿ ಸಿಗುತ್ತಂತೆ. ಅಂಡ್ 90% ಅದು ಬೈ ಬ್ಯಾಕ್, ಅಂದ್ರೆ ನಾವು ಅದನ್ನ ಕೊಟ್ಟು ದುಡ್ಡು ಅಥವಾ ಬೇರೆ ಗೋಲ್ಡ್ ತಗೊಳ್ಳೋದಿದ್ರು 90% ಅಷ್ಟು ವರ್ತ್ ಇರುತ್ತಂತೆ. ಸೊ ಇದಕ್ಕಿಂತ ನಮ್ಗೆ ಗೋಲ್ಡ್ಗಿಂತ ನಂಗೆ ಆಕ್ಚುಲಿ ಈಗ ಡೈಮಂಡ್ ಇಷ್ಟ ಆಗ್ತದೆ. ಯಾಕಂದ್ರೆ ಇದೊಂಥರ ದುಡ್ಡನ್ನಿಟ್ಟು ಡೈಮಂಡ್ ನಾವು, ಅಂದ್ರೆ ಅದೊಂಥರ ದುಡ್ಡೇ ಡೈಮಂಡ್ ರೂಪದಲ್ಲಿ ನಮ್ಮ ಹತ್ರ ಇರುತ್ತೆ ಅನ್ಸುತ್ತೆ. ಸೊ ಇದು ವರ್ತ್ ಬೈಯಿಂಗ್. ನಿಮ್ಗೂ ಯಾವ್ದಾದ್ರು ಐಟಮ್ಸ್ ಬೇಕಿದ್ರೆ ದಯವಿಟ್ಟು ಮುಳ್ಯಾಗ್ ಬನ್ನಿ. ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ, ಡಿಸೈನ್ಸ್ ಇದೆ, ಇಲ್ಲೆಲ್ಲ ನಿಮ್ಗೆ ಕಾಮಾಗಿ ತೋರಿಸ್ತಾರೆ, ಎಲ್ಲಾ ತರ ಡಿಸೈನ್ಸು ನಿಮ್ಗಿದೆ. ಟ್ರಸ್ಟ್ ವರ್ತಿ ಕೂಡ ಬಂದು ಚೆಕ್ ಮಾಡಿ ಪರ್ಚೇಸ್ ಮಾಡಿ. Thank you.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ 2004ರಲ್ಲಿ ಆರಂಭವಾದ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಮಹಿಳಾ ಸಬಲೀಕರಣದ ಉದ್ದೇಶವನ್ನಿಟ್ಟುಕೊಂಡು ಗುಣಮಟ್ಟದ ದಿನೋಪಯೋಗಿ ಉತ್ಪನ್ನಗಳನ್ನು ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಒದಗಿಸುತ್ತಿದೆ. ಗ್ರಾಮೀಣ ಕುಶಲಕರ್ಮಿಗಳ ಕೈಯಲ್ಲಿ ಅರಳುವ ಹಲವಾರು ಉತ್ಪನ್ನಗಳಿಗೆ ಉತ್ತಮ ಮಳಿಗೆ. ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಮೆರುಗನ್ನು ನೀಡಿದೆ. ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯಲ್ಲಿ ಪುರುಷರ ಖಾದಿ ಮತ್ತು ಕಾಟನ್ ಡ್ರೆಸ್ಸಸ್, ಮಹಿಳೆಯರ ಮತ್ತು ಮಕ್ಕಳ ನವನವೀನ ವಿನ್ಯಾಸದ ಉಡುಪುಗಳು ಹಾಗೂ ಉಪ್ಪಿನಕಾಯಿ, ಅಗರಬತ್ತಿ, ಆರೋಗ್ಯದಾಯಕ ಪೇಯಗಳು, ಸಿರಿಧಾನ್ಯಗಳು ಹೀಗೆ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುತ್ತಿದೆ. ಅತ್ಯುತ್ತಮ ಗುಣಮಟ್ಟ, ಕಡಿಮೆ ದರ ಸಿರಿ ಉಡುಪುಗಳ ವಿಶೇಷತೆ. 16 ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂದಿನಿಂದ ಇಂದಿನವರೆಗೂ ಗ್ರಾಹಕರ ಮೆಚ್ಚಿನ ಹಾಗೂ ಗುಣಮಟ್ಟದ ಬಟ್ಟೆಗಳು ಮತ್ತು ಇತರ ಉತ್ಪನ್ನಗಳು ಲಭ್ಯ. ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ತನ್ನದೇ ಆದ ಮಳಿಗೆ, ಲೈನ್ ಸೇಲ್ ಹಾಗೂ ರಾಜ್ಯದಾದ್ಯಂತ 300ಕ್ಕೂ ಹೆಚ್ಚು ಗ್ರಾಮೀಣ ಮಳಿಗೆಗಳನ್ನು ತೆರೆದು ಗ್ರಾಹಕರನ್ನು ತಲುಪುತ್ತಿದೆ. ಇದೀಗ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸುವರ್ಣಾವಕಾಶ. ತಮ್ಮದೇ ಆದ ಅಥವಾ ಬಾಡಿಗೆ ಆಧಾರಿತ ಮಳಿಗೆಗಳು ಇದ್ದಲ್ಲಿ 1 ಲಕ್ಷದ ಬಂಡವಾಳವನ್ನು ವಿನಿಯೋಗಿಸಿ ಸ್ವಂತ ಉದ್ಯಮವನ್ನು ಆರಂಭಿಸುವ ಅವಕಾಶವನ್ನು ಸಿರಿ ಸಂಸ್ಥೆ ಒದಗಿಸುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಟಿಬಿ ಕ್ರಾಸ್, ಬೆಳ್ತಂಗಡಿ. ದೂರವಾಣಿ ಸಂಖ್ಯೆ 08256234760.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.